Perfect match.
ನೀವು ಮಾಡಿರೋ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಸೂಪರ್ ಆಗಿದೆ. ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ನಿಮ್ಗೋಸ್ಕರ ಸಮಥಿಂಗ್.
ನೀವು ನಮ್ಮ ಪುತ್ತೂರು, ಸುಳ್ಯ, ಮಂಗಳೂರು, ದಕ್ಷಿಣ ಕನ್ನಡದ ಜನತೆ ಏನಿದ್ದಾರೆ ಅದನ್ನ ಕಂಪ್ಲೀಟ್ ರಾಂಗ್ ಮಾಡಿದ್ದಾರೆ. ನಮ್ಮ ಏನು ಅಸಂಪ್ಷನ್ ಇತ್ತು ಅದನ್ನ ಸುಳ್ಳು ಮಾಡಿದ್ದಾರೆ. ಇಷ್ಟು ದಿನ ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ಫಸ್ಟ್ ಆಫ್ ಆಲ್ ನಮ್ಮ ಇಡೀ ತಂಡದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ತಲೆಬಾಗಿ thank you ಹೇಳಕ್ ಇಷ್ಟಪಡ್ತೀನಿ. ಸೊ ಇವತ್ತು ನಮ್ಮ ಜೊತೆ ನಮ್ಮ ತಂಡದ ಕಲಾವಿದರು ಬಂದಿದ್ದಾರೆ. ನಾಯಕ ನಟನಾಗಿ ಮಾಡಿರುವಂಥ, ನನ್ನ ಜೊತೆ ಕೋ ಡೈರೆಕ್ಷನ್ ಮಾಡಿರೋ ತೇಜಸ್ ಕಿರಣ್ ಅವರು ಬಂದಿದ್ದಾರೆ. ಸ್ಪರ್ಶ ಸ್ಪರ್ಶ ಆಗಿ ನಿಮ್ಮೆಲ್ಲರನ್ನ ಮಂತ್ರಮುಗ್ಧಗೊಳಿಸಿರೋ ಆರೋಹಿ ನಯನ ಅವರು ಬಂದಿದ್ದಾರೆ. ಬನ್ನಿ. ಇರೋ ಸ್ಯಾಂಡಿ ಸಂದೀಪ್ ರಾಜಗೋಪಾಲ್ ಅವರು ನಮ್ಮ ಜೊತೆ ಇದ್ದಾರೆ.
ಮೊದಲನೇದಾಗಿ thank you so much. Mayur ಹೇಳಿದಾಗೆ 3 ದಿನ ಆಗಿ ಒಂದು ವಾರ ಹೋದರೆ ಸಾಕು, ಅದೇ ದೊಡ್ಡ ವಿಷಯ, ಅಷ್ಟಾದರೆ ಖುಷಿ ನಮಗೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಾಲ್ಕನೇ ದಿನ ಮೇಲೆ ಪುತ್ತೂರಿಗೆ ಇಲ್ಲಿಗೆ ಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ 30ನೇ ದಿನ ಕರೆಸ್ಕೊತಿದ್ದೀರಾ ನೀವು ನನ್ನ. ಅದು ನೀವು ಕೊಟ್ಟಿರೋ ಪ್ರೀತಿ, ನೀವು ಕೊಟ್ಟಿರೋ ಆಶೀರ್ವಾದ ಇದು. ಆ್ಯಂಡ್ ನಾವು ಪ್ರತಿ ಸಾರಿ ಅನ್ಕೊತಿದ್ವಿ, ಅಲ್ಲಿ ಇಲ್ಲೇ ಬೆಂಗಳೂರಲ್ಲಿ ಇದ್ದರೂ ಕೂಡ ಇಲ್ಲಿನ ರಿವ್ಯೂಸು ಮತ್ತು ಇಲ್ಲಿ ಏನು ಎಷ್ಟು ಬುಕ್ಕಿಂಗ್ಸ್ ಆಗ್ತಿದೆ ಅಂತ ನೋಡ್ತಾ ಇದ್ವಿ. ತುಂಬ ಖುಷಿ ಆಗ್ತಿತ್ತು, ಪುತ್ತೂರಲ್ಲಿ ಇಷ್ಟೊಳ್ಳೆ ರೆಸ್ಪಾನ್ಸ್ ಬರ್ತಿದ್ದು. ಯಾವಾಗ ಹೋಗೋಣ, ಯಾವಾಗ ಹೋಗೋಣ ಅಂತೆಲ್ಲ ಕೇಳ್ತಿದ್ವಿ. ಬಟ್ ಇದು ರೈಟ್ ಟೈಮ್, ಒಂದು ಒಳ್ಳೆ ಸೆಲೆಬ್ರೇಷನ್ ಜೊತೆಗೆ ನಾವು ಬಂದಿದ್ದೀವಿ, ನಿಮ್ಮ ಜೊತೆ ಮಾತಾಡೋಣ, ನಿಮ್ಮನ್ನ ನೋಡೋಣ ಅಂತ. ತುಂಬ ಖುಷಿ ಆಗುತ್ತೆ. ಮೊದಲನೇದಾಗಿ ಅಂದರೆ ನಾವು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ ರಿಲೀಸ್ ಮುಂಚೆ. ಆಗ ಪ್ರೆಸ್ ಅವ್ರು ಹೇಳಿದರು, ನೀವು ಮೊದಲನೇ ದಿನನೂ ಬನ್ನಿ ಮತ್ತು 25ನೇ ದಿನ ಬನ್ನಿ ಅಂತ. ನಮ್ಗೆ ಎಂಥ ಫ್ಯಾಂಟಸಿ ನಂಬರ್ ಹೇಳ್ತಿದ್ದಾರೆ ಇದು, 25ನೇ ದಿನ ಎಲ್ಲ ಸಾಧ್ಯ ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ನಿಜವಾಗ್ಲೂ ಸುಳ್ಳು ಮಾಡಿದ್ದೀರಾ. ನಮ್ಮ ಅಸಂಪ್ಷನ್ಸ್ನ ಸುಳ್ಳು ಮಾಡಿ ನೀವು ನಮ್ಮ ಸಿನಿಮಾದ ಮೇಲೆ ಪ್ರೀತಿ ತೋರಿಸಿದ್ದೀರಾ, ನಮಗೆ ಆಶೀರ್ವಾದ ಮಾಡಿದ್ದೀರಾ. ಪುತ್ತೂರು ನಾನು ಯೂಶಲಿ ಇಲ್ಲಿ ಸುಳ್ಯಾಗಿ ಬರ್ತಾ ಇರ್ಬೇಕಾದ್ರೆ ಪುತ್ತೂರು ಮೇಲೆ ಹಿಂಗೆ ಹೋಗೋದೆಲ್ಲ ನೋಡ್ತಿದ್ವಿ, ಇಲ್ಲಿ ಊಟ ಮಾಡ್ತಿದ್ವಿ ಎಲ್ಲ. ಬಟ್ ಇನ್ನು ಪುತ್ತೂರು ನನಗೆ ಸೇಮ್ ಆಗಲ್ಲ, ಇನ್ನು ಇದು ಕಂಪ್ಲೀಟ್ ಸ್ಪೆಷಲ್ ಊರಾಗಿರುತ್ತೆ. Thank you so much.
ದಿನ ಬರ್ತಿದ್ದೀವಿ ಅಂತ ಕೇಳೋಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಯಾಕಂದ್ರೆ ಅಷ್ಟು ಪ್ರೀತಿ ಪುತ್ತೂರು ಜನ ಕೊಟ್ಟಿದ್ದಾರೆ. ಇವತ್ತು ಹೋಪ್ಫುಲಿ ನಮ್ಮ ಸಿನಿಮಾ ನಿಮಗೆಲ್ಲ ಕನೆಕ್ಟ್ ಆಗಿದೆ ಅಂತ ಅನ್ಕೊಂಡಿದೀವಿ. ನಾವಿಲ್ಲಿಗೆ ಬರೋ ಕಾರಣನೇ ಇಷ್ಟು ಜನ ನೀವು ಆಡಿಯನ್ಸ್ ನಮ್ಮನ್ನು ಕರ್ಕೊಂಡಿರೋದು ಇಲ್ಲಿಗೆ. ನಮ್ಮ ಈ ಚಿಕ್ಕ ತಂಡಕ್ಕೆ ನೀವು ಪ್ರೋತ್ಸಾಹ ಮಾಡಿದ್ದಕ್ಕೆ thank you so much.
Puttur ಜನತೆ, ಸಿನಿಮಾ ಇಷ್ಟ ಆಯ್ತಾ? ಸೊ ಒಂದ್ ಸ್ವಲ್ಪ ಜೋಶ್ ಆಗಿ, ಒಂದ್ ಸ್ವಲ್ಪ ಸೌಂಡ್. Thank you. ಹೊಸಬರು ತಂಡಕ್ಕೆ ಸಪೋರ್ಟ್ ಮಾಡಿದೀರಾ. 30ನೇ ದಿವಸ ಕಾಲಿಟ್ಟಿದೀವಿ. ಸೊ ತುಂಬಾ ಖುಷಿ ಆಗ್ತಿದೆ. ಎಲ್ಲಾ ದಕ್ಷಿಣ ಕನ್ನಡ ಜನತೆಗೆ ಹೃದಯಪೂರ್ವಕ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಸದ್ ಮಾಡಿರುವಂಥ ಶಾಕಾಹಾರಿ ಅಂತ ಸಿನಿಮಾ ಕೇಳಿರ್ಬೋದು. ಅದರ ಪ್ರೊಡ್ಯೂಸರ್ ಹಾಗೆ ನಮ್ಮ ಸಿನಿಮಾದ ಪ್ರೆಸೆಂಟರ್ ಇವತ್ತು ನಮ್ಮ ಜೊತೆ ಇದ್ದಾರೆ, ರಾಜೇಶ್ ಕೀಳಂಬಿ ಸರ್. ನಾವು ಒಂದ್ಸರಿ ಕರೆದಕ್ಕೆ ಶಿವಮೊಗ್ಗದಿಂದ, ನಿನ್ನೆ ಬೆಂಗಳೂರಲ್ಲಿದ್ದರು, ಅಲ್ಲಿಂದ ಶಿವಮೊಗ್ಗಕ್ಕೆ ಹೋದ್ರು, ಶಿವಮೊಗ್ಗದಿಂದ ಮತ್ತೆ ಪುತ್ತೂರಿಗೆ ನಮ್ಮೆಲ್ಲರ ಮೇಲಿನ ಪ್ರೀತಿಗೋಸ್ಕರ, ನಮ್ಮೆಲ್ಲರನ್ನ ಭೇಟಿ ಮಾಡೋಕ್ಕೋಸ್ಕರ, ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೋಸ್ಕರ ಇಲ್ಲಿವರೆಗೂ ಬಂದಿದ್ದಾರೆ.
ಭಾವತೀರ ಯಾನ
ಈ ಸುಮಧುರ ಯಾನ, ಸುಲಲಿತ ಯಾನ ಐದನೆಯ ವಾರಕ್ಕೆ ಇವತ್ತಿಂದ ಕಾಲಿಟ್ಟಿದೆ. ಈ ಸಂಭ್ರಮಾಚರಣೆಗಾಗಿ ನಾನು ಇಡೀ ಚಿತ್ರತಂಡವನ್ನು, ಇದರ ನಿರ್ದೇಶಕರನ್ನು, ಎಲ್ಲ ತಾಂತ್ರಿಕ ವರ್ಗದವರನ್ನು ಹಾಗೂ ಕಲಾವಿದರನ್ನು ನಾನು ಅಭಿನಂದಿಸ್ತೀನಿ. ಈ ಚಿತ್ರತಂಡದ ಒಂದು ಪುಟ್ಟ ಭಾಗವಾಗಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ಅತ್ಯಂತ ಸಂತೋಷ ಮತ್ತು ಹೆಮ್ಮೆ ಎರಡೂ ಕೂಡ ಇದೆ. ಮಯೂರ್ ನಮ್ಮ ಶಾಕಾಹಾರಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದರು. ನಮ್ಮ ಶಾಕಾಹಾರಿಯ ಗೆಲುವಿನಲ್ಲಿ ಮಯೂರ್ ಸಂಗೀತದ ಮಾಂತ್ರಿಕತೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿತ್ತು. ಹಾಗಾಗಿ ಮಯೂರ್ ಕಂಡ್ರೆ ನನಗೆ ಅತ್ಯಂತ ವಿಶೇಷವಾದ ಪ್ರೀತಿ ಮತ್ತು ಅಭಿಮಾನ. ಭಾವತೀರ ಯಾನ ನನಗೆ, ನಾನು ಇವಾಗ ಇವತ್ತು ಬರಬೇಕಾದ್ರೆ ದಾರಿಯಲ್ಲಿ ಕೂಡ ಯೋಚನೆ ಮಾಡ್ತಾ ಬಂದಿದ್ದೆ. ನನಗಿದೊಂದು ಮಿಸ್ಟರಿ ಅಂತ ಅನಿಸುತ್ತೆ. ಯಾಕಂದರೆ ಇದು ಗೆದ್ದಿದೆಯೋ ಸೋತಿದೆಯೋ ಅಂತ ನಾನು ವಿಚಾರ ಮಾಡ್ತಾ ಬಂದಿದ್ದೆ. ಬಾಕ್ಸ್ ಆಫೀಸ್ ಕಲೆಕ್ಷನ್ ವಿಚಾರ ಯೋಚನೆ ಮಾಡಿದರೆ ಈ ಚಿತ್ರ ಗೆದ್ದಿಲ್ವೇನೋ ಅಂತ ಅನಿಸುತ್ತೆ. ಆದರೆ ಈ ಚಿತ್ರಕ್ಕೆ ಯಾರೆಲ್ಲ ಬಂದು ನೋಡಿದ್ದಾರೆ, ಅವರ ಭಾವನೆಗಳನ್ನು ಗಮನಿಸಿದರೆ ಖಂಡಿತವಾಗ್ಲೂ ಈ ಚಿತ್ರ ಗೆದ್ದಿದೆ. ಈ ಚಿತ್ರ ಎಷ್ಟು ಜನರನ್ನ ರೀಚ್ ಆಗಿದೆ ಅಂತ ಯೋಚನೆ ಮಾಡಿದರೆ ಗೆದ್ದಿಲ್ಲ ಅಂತ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಆದರೆ ಯಾರನ್ನೆಲ್ಲ ರೀಚ್ ಆಗಿದೆಯಲ್ಲ, ಬಹುಶಃ ಈ ಚಿತ್ರವನ್ನು ನೋಡಿ ಚಿತ್ರಮಂದಿರದಿಂದ ಹೊರಗೆ ಹೋಗುವವರು ಅವರ ಸಮಯ ಅಥವಾ ಹಣಕ್ಕೆ ನಿರಾಶರಾಗಿ ಖಂಡಿತ ಹೋಗಿಲ್ಲ. ಆ ದೃಷ್ಟಿಯಿಂದ ಈ ಚಿತ್ರ ಗೆದ್ದಿದೆ. ಈ ಗೆಲುವು ಸೋಲನ್ನ ಒಂದು ಕಡೆಗಿಟ್ಟು ಇದರ ಒಂದಿಷ್ಟು ಪಾಸಿಟಿವ್ ಅಂಶಗಳನ್ನು ನಾನು ಇಲ್ಲಿ ನೆನಪು ಮಾಡ್ಕೊಳ್ಳಲಿಕ್ಕೆ ಬಯಸ್ತೀನಿ. ಭಾವತೀರ ಯಾನದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಅನೇಕ ಒಂದು ಅಮೂಲ್ಯ ಕೊಡುಗೆಗಳು ಸಿಕ್ಕಿದೆ. ಮೊದಲನೇದು ಮಯೂರ್ ಅಂಬೇಕಲ್ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಆಲ್ರೆಡಿ ಚಿತ್ರರಂಗದಲ್ಲಿ ತನ್ನ ಛಾಪನ್ನು ಮೂಡಿಸಿ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕನಾಗಿ ಈಗಾಗಲೇ ಅವಕಾಶವನ್ನು ಕೂಡ ಪಡೆದುಕೊಂಡಿದ್ದಾರೆ. ಮುಂದೊಂದು ದಿನ ಕನ್ನಡ ಚಿತ್ರರಂಗದ ಸಂಗೀತ ಕ್ಷೇತ್ರದ ಧ್ರುವತಾರೆಯಾಗೋದ್ರಲ್ಲಿ ಯಾವುದೇ ಸಂದೇಹ, ಆಶ್ಚರ್ಯ ಇಲ್ಲ. ನಿಮ್ಮೂರಿನ ಹುಡುಗ, ನೀವೆಲ್ಲ ತುಂಬ ಹೆಮ್ಮೆ ಪಡುವ ಹಾಗೆ ಮುಂದೊಂದು ದಿನ ಇಡೀ ಚಿತ್ರರಂಗ, ಬಹುಶಃ ಕನ್ನಡ ಚಿತ್ರರಂಗದ ಆಚೆಗೆ ಹೋದರೂ ಆಶ್ಚರ್ಯ ಇಲ್ಲ. ಅದರ ಆಚೆಗೆ ಈ ಚಿತ್ರದ ಮೂಲಕ ನನಗೆ ತುಂಬ ಒಂದು ಸಂತೋಷ ಆಗಿದ್ದು, ತುಂಬ ಒಂದು ಭರವಸೆ ಅಂತ ಅನಿಸಿದ್ದು ತೇಜಸ್. ನಾನು ತೇಜಸ್ ಇಲ್ಲಿದ್ದಾರೆ, ಅವ್ರನ್ನ ಹೊಗಳಬೇಕು ಅಂತ ಹೇಳ್ತಾ ಇಲ್ಲ.
ನೀವು ನೋಡಿರ್ತೀರಿ ಚಿತ್ರದಲ್ಲಿ ಆ ಹುಡುಗನ ಪರ್ಫಾರ್ಮೆನ್ಸ್. ಅದರಲ್ಲೂ ವಿಶೇಷವಾಗಿ ಆ ಕ್ಲೈಮ್ಯಾಕ್ಸ್ನಲ್ಲಿ, ಆ ಕ್ಲೋಸಪ್ ಶಾಟ್ನಲ್ಲಿ ತನ್ನ ಮುಖದ ಪ್ರತಿ ಗೆರೆಯಲ್ಲೂ ಕೂಡ ಭಾವನೆಗಳನ್ನು ಹೊರಹಾಕುವ ಪ್ರತಿಭೆ. ತುಂಬ ಉಜ್ವಲವಾದ ಭವಿಷ್ಯ ಇದೆ. ತುಂಬ ಎತ್ತರಕ್ಕೆ ಬೆಳೆಯುವ ಎಲ್ಲ ಅವಕಾಶಗಳಿದೆ. ನಾನು ತೇಜಸ್ಗೆ ಶುಭಾಶಯಗಳನ್ನು ಹಾಗೂ ಶುಭ ಹಾರೈಕೆಗಳು. ಯಾವ ಚಿತ್ರತಂಡ ಹೋಗಿ ಪ್ರೇಕ್ಷಕರನ್ನ ಮನೆ ಮನೆಗೆ ಹೋಗಿ ಕರೆದಿದೆ, ಅವ್ರಿಗೆ ಆಹ್ವಾನವನ್ನು ಮಾಡಿದೆ, ಈ ಚಿತ್ರವನ್ನು ಬಂದು ನೋಡಿ ನಮ್ಮ ಚಿತ್ರವನ್ನ ಅಂತ ಕೇಳ್ಕೊಂಡಿದೆ ಅಂತ ಒಂದೆರಡು ದಿನದ ಹಿಂದೆ ಯೋಗರಾಜ್ ಭಟ್ರು ಮಾಧ್ಯಮದ ಮುಂದೆ ಹೇಳಿದ್ರು. ಆದರೆ ಯೋಗರಾಜ್ ಭಟ್ರು ಹೇಳೋದಕ್ಕಿಂತ ಮೊದಲೇ ಈ ಪ್ರಯೋಗವನ್ನು ಮಾಡಿ 5 ವಾರಗಳ ಕಾಲ ಈ ಚಿತ್ರ ಭಾವತೀರಯಾನ ಚಿತ್ರಮಂದಿರಗಳಲ್ಲಿ ನಡೆದುಕೊಂಡು ಬಂದಿದೆ ಅಂದರೆ ಅದಕ್ಕೆ ಕಾರಣ ಮಯೂರ್ ಮತ್ತು ತೇಜಸ್ ಅವರ ಪೇರೆಂಟ್ಸ್. ಬಹುಶಃ ಇವರಿಬ್ಬರು ಅವಿವಾಹಿತರು. ಮದುವೆ ಆದರೆ ಅವ್ರ ಮದುವೆಗೂ ಇಷ್ಟೊಂದು ಸಂಭ್ರಮದಿಂದ ಅವ್ರ ಪೇರೆಂಟ್ಸ್ ಓಡಾಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಈ ಚಿತ್ರದ ಗೆಲುವಿನ ಪ್ರಮುಖ ಕಾರಣ ಅವರಿಬ್ರು.
ಬಂದಿದೆ. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಅಭಿನಯಿಸಿದ್ದಾರೆ. ಮತ್ತು ನಮ್ಮ ಶೈಲೇಶ್ ಅಂಬೇಕಲ್ ಅವರದ್ದು ಮಗ, ಒಂದು ಹೊಸ ತಂಡ ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಆ ರಿವರ್ಸ್ ಸಬ್ಜೆಕ್ಟನ್ನು ಕೊಂಡೋಗ್ಲಿಕ್ಕೆ ಅದು ಸುಲಭದ ಕೆಲಸ ಅಲ್ಲ. ಅದು ನೋಡಲಿಕ್ಕೆ ನಾವು ಈಸಿಯಾಗಿ ಹೇಳ್ತೇವೆ, ಅದು ಹಾಗೆ ಆಗಿದೆ ಹೀಗೆ ಆಗಿದೆ ಅಂತ. ಅದು ನಮ್ಮಂಥವ್ರಿಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟಪಟ್ಟಿದ್ದಾರೆ ಈ ರಿವರ್ಸ್ ಸಬ್ಜೆಕ್ಟನ್ನು ಇಟ್ಕೊಂಡು, ಅದು ಯಾವ ರೀತಿಯಲ್ಲಿ ಒಂದು ಅಭಿನಯ ಕೊಟ್ಟಿದ್ದಾರೆ ಕಲಾವಿದರು ಅಂತ ನೋಡುವಾಗಲೇ ಗೊತ್ತಾಗ್ತದೆ. ಖಂಡಿತವಾಗಿ ಈ ತಂಡಕ್ಕೆ ಜಯ ಸಿಕ್ಕಿ ಸಿಗ್ತದೆ. ಇದು ಅವರಿಗೊಂದು ಪ್ರಯತ್ನದ ಒಂದು ಹಾದಿ ಅಂತ ಹೇಳ್ತೇನೆ. ಶುಭವಾಗಲಿ ಈ ತಂಡಕ್ಕೆ. ಎಲ್ರಿಗೂ ಈ ಸಿನಿಮಾವನ್ನು ನೋಡಿ ಆನಂದಿಸಿದ್ದೀರಾ. ಮತ್ತು ಎಲ್ಲ ತಂಡಕ್ಕೆ ಮತ್ತು ಶೈಲೇಶನ್ನ ಪಾಪ ಎಷ್ಟು ಕಷ್ಟ ಪಡ್ತಾರಂದ್ರೆ, ಅದರಲ್ಲಿ ಆ ತಂದೆದು ಕ್ಯಾರೆಕ್ಟರ್ ಮಾಡಿದಾರಲ್ವ ಹೀರೋದು, ಅವರಿಗಿಂತ ಜಾಸ್ತಿ ಇವರು ಮಾಡಿದ್ದಾರೆ ಆ ಮಯೂರಿಗೋಸ್ಕರ. ಪಾಪ ದೇವರವರಿಗೆ ಒಳ್ಳೆ ರೀತಿಯಲ್ಲಿ ಈ ಸಿನಿಮಾವನ್ನು ಗೆಲ್ಲಿಸ್ಕೊಡ್ಲಿ. ಇಲ್ಲಿ ಸಿನಿಮಾ ನಮ್ಮ ಥಿಯೇಟ್ರಲ್ಲಿ ಹೋಗೋದಿದ್ರು OTTಗೆ ಹೋಗಿ ಅದರಿಂದಾಗಿ ಅದು ಜನರ ಮನಮುಟ್ಲಿ ಅಂತ ನಾನು ಹಾರೈಸ್ತೇನೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.
ಭಾವನೆಗಳ ತೀರದಲ್ಲಿ ಯಾನ ಮಾಡಿದಾಗೆ ಅನಿಸುತ್ತೆ. ಸಮುದ್ರ ತೀರದಲ್ಲಿ ಕೂತು ಇದೊಂದು ಜನ್ರೇಷನ್ನ ಒಂದು ಕತೆ. ಜನ್ರೇಷನ್ ಅದು ಈಗಿನ ಜನ್ರೇಷನ್ ಆಗಿರ್ಬೋದು, ಅದು ಇನ್ನು ಮುಂದಿನ ಜನ್ರೇಷನ್ ಆಗಿರ್ಬೋದು. ಆದರೆ ಭಾವನೆಗಳು ಅಂತ ಅನ್ನೋದು ಎಲ್ಲರಲ್ಲೂ ಎಲ್ಲ ಕಾಲಮಾನದಲ್ಲೂ ಕೂಡ ಎಲ್ಲ ಕಾಲದಲ್ಲೂ ಕೂಡ ಇರ್ತದೆ. ಅನ್ನೋದು ಒಂದು ಗಂಡು ಮತ್ತು ಹೆಣ್ಣಿನ ನಡುವಿನ ಸಂಬಂಧ ಇದನ್ನು ತೋರಿಸಿದ್ರು ಕೂಡ ಇದರ ಹಿಂದೆ ಬೇರೆಯೂ ಹೇಳ್ತದೆ. ಅದು ಭಾಳಷ್ಟು ವಿಷಯಗಳನ್ನು ನಮ್ಗೆ ಹೇಳ್ತದೆ. ಕೇವಲ ಸಂಬಂಧಗಳು ಮಾತ್ರ ಅಲ್ಲ, ಆ ಸಂಬಂಧಗಳು ಕಡಿದು ಹೋದಾಗ ಮತ್ತೆ ಅದನ್ನು ಸೇರಿಸುವಂಥ ಪ್ರಯತ್ನಗಳು ಇವೆ ಅಲ್ಲ, ಅದನ್ನು ಅದು ಬಹಳ ಚೆನ್ನಾಗಿ ರೂಪಿಸಿದ್ದಾರೆ.
ನಾವು ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಹಾಗೆ ಸಿನಿಮಾಗಳು ಹೀಗಿರಬೇಕು, ಹಾಗಿರಬೇಕು ಅಂದರೆ ಇಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಸ್ಪೀಡ್ ನಮಗೆ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟ ಸ್ಪೀಡ್ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಆದರೆ ಇದು ಒಂದು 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 ಭಾವನೆಗಳನ್ನು ಹೇಳುವಂಥ ಒಂದು ಸಿನಿಮಾ, ಇದರ ಸ್ಪೀಡ್ ಹೀಗೇ ಇರ್ತದೆ. ಇದೆಲ್ಲವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಈ ಸಿನಿಮಾವೇ ಹಾಗೆ, ಇದು ಬಹಳ ಒಂದು ಒಂದು ಮೌಲ್ಯಯುತವಾದಂಥ ವಿಚಾರಗಳು ಹೇಳುವಂಥ ಸಿನಿಮಾ ಆಗಿರೋದ್ರಿಂದ ಅದೇ ಸ್ಪೀಡನ್ನು ಅದು ಕಾಯ್ದುಕೊಂಡು ಹೋಗಿದೆ. ನಾನು ಮೊದಲ ಹಾಡನ್ನು ಹಾಡುವ ಕೇಳ್ತಾ ಇದ್ದಾಗ ನವೀನನ್ನ ಹೇಳಿದ್ರು, ಒಬ್ಬ ದೊಡ್ಡ ಸಿಂಗರ್ನ ಹೆಸರು ಹೇಳಿದ್ರು, ಅವರಾಗಿರ್ಬೇಕು ಅಂತ. ಮತ್ತೆ ಮಯೂರ್ ನನಗೆ ಆ ಹಾಡನ್ನು ಮೊದಲೇ ಕಳಿಸಿದ್ರೆ ನಾನು ಹೇಳಿದೆ, ಮಯೂರ್ ಇದನ್ನು ಹಾಡಿದಾನೆ ಅಂತ. ಬಹಳ ಚೆನ್ನಾಗಿತ್ತು ಹಾಡು. ಅಂದ್ರೆ ಯಾರಿಗೂ ಕಡಿಮೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆ ಹಾಡನ್ನು ಬಂದು ಸಂಗೀತ ಕೂಡ ಅದಕ್ಕೆ ತಕ್ಕ ನಮ್ಗೆ ಗೊತ್ತೇ ಆಗಿಲ್ಲ. ನಾವು ಇಡೀ ಸಿನಿಮಾದ ಒಟ್ಟು ಭಾವನೆಗಳನ್ನು ಸ್ವೀಕರಿಸಿದಂತೆ ನಮಗೆ ಸಂಗೀತ ಕೂಡ ಅನಿಸ್ತಾ ಇತ್ತು. ಎಲ್ಲ ನಟರು ಕೂಡ, ನಾಯಕ ನಟ ನಟಿಯರು ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಅಭಿನಯ ಪಡಿಸಿದ್ದಾರೆ. ಮತ್ತೆ ಇಂಟ್ರೋಲ್ ನಂತರ ಬಂದಂತ ನಮಗೆ ಸ್ವಲ್ಪ ಹಾಸ್ಯದ ತುಣುಕನ್ನು ಕೊಟ್ಟಂತ ಹೆಸರು ಗೊತ್ತಿಲ್ಲ ಅವರು, ಸಂದೀಪ್ ಅವರು ಬಹಳ ಚೆನ್ನಾಗಿ ಅದನ್ನ, ಆದ್ರೆ ಎಲ್ಲೋ ಒಂದು ರೀತಿಯ ಅದು ಅದೇ ಸಪೋರ್ಟಿಂಗ್ ಆಗಿ ಸ್ಕ್ರಿಪ್ಟ್ ಹಾಗೆ ಇತ್ತು, ಅದು ಬಹಳ ಚೆನ್ನಾಗಿ ಅದನ್ನ ಕೊಟ್ಟಿದ್ದಾರೆ.
ಸ್ಕ್ರಿಪ್ಟ್ ಆಗಿತ್ತು.
ನಾಯಕ ನಟರಾದ ಶ್ರೀಯುತ ತೇಜಸ್ ಅವರು ನಮ್ಮೊಂದಿಗಿದ್ದಾರೆ. ಸರ್, ನಿಮಗೆ ಈಗ ಇವತ್ತು ಇಲ್ಲಿ ಬಂದಿದ್ದೀರಿ ಪುತ್ತೂರಿಗೆ, ಹೇಗೆ ನಿಮ್ಮ ಚಿತ್ರ, ನೀವು ನಾಯಕ ನಟನಾಗಿ ಅಭಿನಯಿಸಿದ್ದೀರಿ, ನಿಮ್ಮ ಅನುಭವವನ್ನು ಹೇಳಿ.
ಇಲ್ಲ, ತುಂಬ ಖುಷಿ ಇದೆ ಈ ಸಿನಿಮಾದಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿರೋದು. ಅಂದರೆ ಇದು ಎಲ್ಲ ಯೂತ್ಸ್ಗೂ ಕನೆಕ್ಟ್ ಆಗುವಂಥ ಕ್ಯಾರೆಕ್ಟರ್, ಆ ಥರ ಕ್ಯಾರೆಕ್ಟರ್ ಮಾಡೋದು ತುಂಬ ಖುಷಿ ಇದೆ. ಮತ್ತು ಪುತ್ತೂರಲ್ಲಿ ನಿಜವಾಗ್ಲೂ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಕಾಯ್ತಾ ಇದ್ದೀವಿ ಬೆಂಗಳೂರಿಂದ ಪುತ್ತೂರಿಗೆ ಬರೋಕ್ಕೆ. ಇಲ್ಲಿನ ರಿವ್ಯೂಸು ಮತ್ತು ಇಲ್ಲಿನ ಬುಕ್ಕಿಂಗ್ಸು ಇದೆಲ್ಲ ನೋಡ್ತಿರ್ಬೇಕಾದ್ರೆ ತುಂಬ ಖುಷಿ ಆಗ್ತಿತ್ತು. ಯಾವಾಗ ಹೋಗಿ ಪುತ್ತೂರು ಜನ ಮಾತಾಡಿಸ್ತೀವಿ ಅಂತ ಫೀಲ್ ಆಗ್ತಿತ್ತು. ಸೊ ಇವತ್ತು ಬಂದು ಎಲ್ಲರೂ ನೋಡಿದ್ದು ತುಂಬಾ ಖುಷಿ ಆಗಿದೆ. ಅಂದರೆ
ಚಲನಚಿತ್ರವನ್ನು ಪ್ರಾರಂಭದ ಉದ್ಘಾಟನೆ ಮಾಡಿದ್ದಕ್ಕೆ ವಸಂತಲಕ್ಷ್ಮಿ ಅವರಿಗೆ, ಜಾಕೆ ಮಾಧವಗೌಡರಿಗೆ, MB Sadashiva ಅವರಿಗೆ, KVG ಇನ್ಸ್ಟಿಟ್ಯೂಷನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಾಗಿರ್ತಕ್ಕ ಉಜ್ವಲ್ ಅವರು, ಅಕ್ಷಯ ಕಾಲೇಜಿನ ಸಂಸ್ಥಾಪಕರಾದ ಜಯಂತ ನಡುಬೈಲ್ ಅವರು, ನಮ್ಮ ಹಿರಿಯರಾದ ಆಶಾ ತಿಮ್ಮ.
ಮುಂದಿನ ದಿನಗಳಲ್ಲಿ ಕನ್ನಡದ ಚಿತ್ರೋದ್ಯಮದಲ್ಲಿ ಈ ಬಗ್ಗೆ ಪ್ರಶ್ನೆ ಎತ್ತಬೇಕು. ಯಾವುದೋ ಒಂದು ಮಂತ್ರಿಗಳು ಹೇಳಿದರು ನೆಟ್ ಬೋಲ್ಟ್ ಸರಿ ಮಾಡ್ತೇವೆ ಅಂತ. ನೆಟ್ ಬೋಲ್ಟ್ ನಿಜವಾಗ್ಲೂ ಸರಿ ಮಾಡಬೇಕು. ಯಾವ ನೆಟ್ ಬೋಲ್ಟ್ ಅಂದರೆ, ನಮ್ಮ ದಕ್ಷಿಣ ಭಾರತದಲ್ಲಿ ತಮಿಳು, ತೆಲುಗು, ಮಲಯಾಳಂ ವಿಜೃಂಭಿಸ್ತಿದೆ. ಕನ್ನಡ ಚಿತ್ರರಂಗ ಹಿಂದೆ ಬೀಳೋದಕ್ಕೆ ಕಾರಣ ಯಾವುದೋ ಕಪಿದೃಷ್ಟಿಯಲ್ಲಿ ಚಿತ್ರರಂಗ ಇದೆ. ಅದನ್ನು ಹೊರತಂದು ಇಂಥ ಕಲಾವಿದರನ್ನು ಪ್ರೋತ್ಸಾಹಿಸುವಂಥ ವಾತಾವರಣವನ್ನು ನಿರ್ಮಿಸಬೇಕು ಅನ್ನೋದನ್ನು ನಾನು ಇವತ್ತು ಗಮನಿಸಿದ್ದೇನೆ ಮತ್ತು ಅದರ ಬಗ್ಗೆ ನಾನು ಮುಂದೆ ಮಾಧ್ಯಮದ ಮೂಲಕ ಹೋರಾಡಲಿಕ್ಕೆ ಬಯಸ್ತೇನೆ.
ಈಗ ನಮ್ಮ ಸುಳ್ಯದ ಪ್ರತಿಭೆಗಳು ಈಗ ಮಯೂರು, ತಂದೆ ಶೈಲೇಶ್ ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಯಾವ ರೀತಿ ಅವರನ್ನು ಅಭಿನಂದಿಸ್ತಾರೆ?
ಶೈಲೇಶ್ ಮತ್ತು ಅವರ ಪತ್ನಿ, ಬಹುಶಃ ಮಯೂರ ಪ್ರಸವದ ಸಂದರ್ಭದಲ್ಲಿ ಅನುಭವಿಸಿದ ವೇದನೆಯಿಂದ ಹೆಚ್ಚು ಈಗ ಅನುಭವಿಸಿರ್ಬೋದು. ಪ್ರತಿದಿನ ಬಂದು ಥಿಯೇಟ್ರಲ್ಲಿ ನಿಂತು ಆ ಮೆಟ್ಟಲುಗಳನ್ನು ಏರಿ ಪ್ರತಿಯೊಬ್ಬ ಪ್ರೇಕ್ಷಕನ ಬಳಿಗೆ ಹೋಗಿ ಅವರನ್ನು ನೋಡಿ ಸತ್ಕರಿಸುವುದು, ಇದು ಒಂದು ಹೊಸ ಸಂಪ್ರದಾಯವನ್ನು ಹಾಕಿಕೊಟ್ಟಿದ್ದಾರೆ. ಅದು ನಿಜವಾಗಲೂ ಕೂಡ ವಿಶೇಷವಾದದ್ದು. ಮತ್ತು ಯಾರೇ ಆಗಲಿ ಆ ಹಣ ಹಾಕಿ ಮಗನ ಪ್ರತಿಭೆಗೆ ಪ್ರೋತ್ಸಾಹ ಕೊಟ್ಟು ಆ ಪ್ರೋತ್ಸಾಹದಲ್ಲಿ ಸಂಪೂರ್ಣವಾಗಿ ಹಣ ಬರ್ತದೆ ಅನ್ನುವಂಥ ಭರವಸೆ ಇಲ್ಲದಿದ್ದರೂ ಕೂಡ ಆ ಒಂದು ಪ್ರಯತ್ನದಲ್ಲಿ ಆತ ಸೋಲ್ಬಾರದು ಅನ್ನುವಂಥ ಆ ತಂದೆಯ ಮನೋಭಾವ ಏನಿದೆ ಅದು ನಿಜವಾಗಲೂ ಮೆಚ್ಚತಕ್ಕಂಥದ್ದು. ಶೈಲೇಶ್ ಅಂಬೆಕಲ್ಲಿಗೆ ನಾನು ಎಲ್ಲ ರೀತಿಯ ಸಲಾಮನ್ನು ಹೊಡೆಯಲಿಕ್ಕೆ ಬಯಸ್ತೇನೆ. ಅವರ ತಾಯಿ ಅಶ್ವಿನಿಗೂ ಕೂಡ ಅದರ ಒಂದು ಕ್ರೆಡಿಟ್ ಹೋಗಬೇಕು. ಅವರ ಇಬ್ಬರ ಒಂದು ಪ್ರಯತ್ನ, ಸಹಕಾರ, ಮಕ್ಕಳಿಗೆ ಕೊಟ್ಟ ಪ್ರೋತ್ಸಾಹ, ಅವರು ಯಾವ ದಾರಿಯಲ್ಲಿ ಹೋಗ್ಲಿಕ್ಕೆ ಬಯಸ್ತಾರೆ ಆ ದಾರಿಯಲ್ಲಿ ಅವರಿಗೆ ಸಂಪೂರ್ಣವಾದ ಪ್ರೋತ್ಸಾಹವನ್ನು ಕೊಟ್ಟ ತಂದೆ ತಾಯಿ ನಿಜವಾಗಲೂ ಅಭಿನಂದನಾರ್ಹರು. ಖಂಡಿತವಾಗಿಯೂ ಮುಂದೆ ಮಯೂರ್ ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡ್ತಾನೆ ಮತ್ತು ಚಲನಚಿತ್ರ ನಿರ್ದೇಶನದಲ್ಲೂ ಹೆಸರು ಮಾಡ್ತಾನೆ. ಯಾಕಂದರೆ ಎಲ್ಲೂ ಕೂಡ ಆ ಚಿತ್ರ ನಮಗೆ ಇಲ್ಲಿ ತಪ್ಪಾಗಿದೆ, ಇಲ್ಲಿ ಜಾಲುಜಾಲಾಗಿದೆ ಅನ್ನುವಂಥ ಭಾವನೆಯೇ ಬರಲಿಲ್ಲ. ಪ್ರತಿಯೊಂದರಲ್ಲೂ ಸಂಕಲನವನ್ನು ಮಾಡಿದ್ದು ಎಲ್ಲ ರೀತಿಯಲ್ಲೂ ಸರಿಯಾಗಿದೆ. ನಮ್ಮಲ್ಲಿ ಕೆಲವು ಸಾರಿ ಅನಿಸ್ತದೆ, ಹೌದು ಹಾಗಾಗಬೇಕಿತ್ತು, ಹೀಗಾಗಬೇಕಿತ್ತು. ಇಲ್ಲಿ ಮೂರು ಅಂಶಗಳನ್ನು ನಾನು ಗಮನಿಸಿದೆ. ನಾನು ಅದನ್ನು ಮುಂದೆ ಲೇಖನದಲ್ಲಿ ಬರೀಲಿಕ್ಕಿದ್ದೇನೆ ವಿಮರ್ಶೆಯಲ್ಲಿ. ಒಂದು ಇಂಟಿಮೆಸಿ ಮತ್ತು ಪ್ಯಾಷನ್ ಮತ್ತು ಕಮಿಟ್ಮೆಂಟ್. ಆ ಹುಡುಗ ಹೀರೋ ತನ್ನ ಭಾವನೆಗಳನ್ನು ಹೇಳಲಿಲ್ಲ. ಹೇಳಬೇಕಾದ ಸಂದರ್ಭದಲ್ಲಿ ಅವನಿಗೆ ಹೇಳಲಿಕ್ಕೆ ಆಗಲಿಲ್ಲ. ಅವನಿಗೆ ಬೇರೆ ಬೇರೆ ಸಂದರ್ಭದ ಶಿಶುವಾಗಿಬಿಟ್ಟ. ತಂದೆಯ ಹೃದಯ ಕಾಯಿಲೆ ಮತ್ತು ಆಕೆಯ ಸಹಾಯ ಇವೆಲ್ಲದರ ಮಧ್ಯೆ ಅವನು ಒತ್ತಡದಲ್ಲಿ ಸಿಲುಕಿದ. ಅದರ ಜೊತೆಗೆ ಅದಕ್ಕೆ ಯಾಕೆ ಕಾರಣ ಅನ್ನೋದನ್ನು ಸೂಚ್ಯವಾಗಿ ಅವರು ಹೇಳ್ತಾರೆ. ಅವನು ಮದ್ಯದ ದಾಸನಾದ ಮತ್ತು ಡ್ರಗ್ಸ್ಗೆ ದಾಸನಾದ, ಚಟಗಳಿಂದಾಗಿ ಅವನಿಗೆ ಆ ಧೈರ್ಯ ಬರಲಿಲ್ಲ. ಆ ಒಮ್ಮೆ ಯಾರು ಚಟಗಳಿಗೆ, ಇದು ಒಂದು ಒಳ್ಳೆಯ ಸಂದೇಶ ಇದು ಸಮಾಜಕ್ಕೆ, ಯಾರು ಚಟಗಳ ದಾಸ ಆಗ್ತಾನೆ ಅವನಿಗೆ ದೃಢವಾಗಿ ಹೇಳುವಂಥ ಮನಸ್ಸು ಬರುವುದಿಲ್ಲ.
ವಿಶೇಷವಾಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ, ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ.
ಅಂತಹ ಒಂದು ಸಂದೇಶವನ್ನು ಸೂಚ್ಯವಾಗಿ ಅವರು ಕೊಟ್ಟಿದ್ದಾರೆ.
ಯಾಕೆಂದ್ರೆ ನಾವು ಬೆಂಗಳೂರಲ್ಲಿ ಕೇಳಿದಾಗ ಒಂದೇ ಮಾತು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಚಲನಚಿತ್ರ ಓಡುವುದಿಲ್ಲ ಅನ್ನೋದು.
ಅವಳು ಸೆಲೆಬ್ರೇಟ್ ಮಾಡಿ ಕೇಕ್ ಕೊಟ್ಟು ನನಗೆ ಹೇಳಬೇಕಂತ ಹೇಳಿದ್ದೇನೆ, ಅದು ಖುಷಿಯಲ್ಲಿ ನಾನು ಈ ಕೇಕ್ ಕತ್ತರಿಸ್ತೇನೆ ಅಂತ ಹೇಳ್ತೇನೆ.
ಸೊ ಇದನ್ನೊಂದು ಸವಾಲಾಗಿ ಸ್ವೀಕಾರ ಮಾಡಿ 3 ತಿಂಗಳ ಕಾಲಿನ ಇತ್ತು.
ಆಗ ಇವನು ಹೇಳ್ಬೋದಿತ್ತು, ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದರೆ ಇವನ ಒಂದು ದೈಹಿಕವಾದ ದೌರ್ಬಲ್ಯ ಇತ್ತು.
ಪುತ್ತೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಎಲ್ಲರೂ ಎಲ್ಲರ ಮನಕ್ಕೆ ಖಂಡಿತವಾಗಿ ಇನ್ನಷ್ಟು ಇದನ್ನು 100 ದಿವಸಗಳ ಕಾಲ ಓಡಿಸುವಂತ ಪ್ರಯತ್ನ ಎಲ್ಲ ತಂಡಗಳು ಮಾಡಬೇಕು.
ಆ ದೌರ್ಬಲ್ಯ ಆ ಚಟಗಳ ದಾಸನಾಗಿದ್ದರಿಂದ ಅಂತ ನನಗೆ ಅನಿಸ್ತದೆ. ಅದು ಸಮಾಜಕ್ಕೆ ಒಂದು ಸಂದೇಶ. ಡ್ರಗ್ ಮುಕ್ತ ಸಮಾಜಕ್ಕೆ ಅಥವಾ ಮದ್ಯಪಾನ ಯುವಕರು ಮಾಡದಂತೆ ಆ ಸಂದೇಶ ಕೂಡ ಸೂಚ್ಯವಾಗಿ ಕೊಟ್ಟಿದ್ದಾರೆ.
ಯಾರಿಗೂ ಕೊರತೆ ಇಲ್ಲ. ಒಂದಷ್ಟು ಜನಕ್ಕೆ ಮಕ್ಕಳ ಪರೀಕ್ಷೆ ಎಲ್ಲ ಸಮಸ್ಯೆ ಇರುವುದೆಲ್ಲ ಬೇರೆ ಬೇರೆ PUC ಪರೀಕ್ಷೆ ಆಗಿರುವಂತ ಮಕ್ಕಳು ಹೀರೋಗಿರುವಂಥದ್ದು ಮತ್ತು ನಿರ್ದೇಶಕರು ಇಡೀ ಚಿತ್ರತಂಡ ಹೊಸದಾದ ಕಲಾವಿದರನ್ನ ತಗೊಂಡು ಬಂದಿದ್ದಾರೆ.
ಇದು ಗಮನಾರ್ಹ ಅಂಶ ಅಂತ ಬಹಳ ಚೆನ್ನಾಗಿದೆ. ಅದನ್ನು ಹಿಂದೆ ಹೇಗಿತ್ತು, ಅದರಲ್ಲಿ ಮೂರು ಹೀರೋಯಿನ್ಗಳು ಬರ್ತಾರೆ. ಒಂದು ಅನು, ಮತ್ತೊಂದು ಅನನ್ಯ, ಒಂದು ಚೆಲು ಚೆಲು ಹುಡುಗಿ ಬರ್ತಾಳೆ, ಮತ್ತೆ ಸ್ಪರ್ಶ.
ಖಂಡಿತವಾಗಿ ಎಲ್ಲರೂ ಪ್ರೋತ್ಸಾಹ ಮಾಡಬೇಕು. ಇನ್ನಷ್ಟು ದಿನಗಳ ಕಾಲ ಈ ಚಲನಚಿತ್ರ ನಮ್ಮ ಪುತ್ತೂರು ಚಿತ್ರವನ್ನು ಕಳೆದು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು.
ಈ ಮೂರು ಹುಡುಗಿಯರ ಭಾವನೆಗಳು ಅವರಿಗೆ ಯಾವುದೇ ರೀತಿಯಲ್ಲಿ ಇವನು ಅವರಿಗೆ ತೊಂದರೆ ಮಾಡದೆ ಅವರೆಲ್ಲರನ್ನ ಒಂದೇ ರೀತಿ ನೋಡ್ತಾನೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ನೋಡ್ತಾರೆ, ಈ ಚಿತ್ರ ನೋಡ್ತಾರೆ ಬರ್ತಕ್ಕಂಥ ಭಾವನೆ ಮೂಡಿಸಬೇಕು ಅಂತ ಮನವಿಯನ್ನ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಮಾಡ್ತೇನೆ.
ಆದರೆ ಸಂದರ್ಭದ ಶಿಶುವಾಗಿ ಅಲ್ಲಿ ಅವನಿಗೆ ಅವರೊಂದಿಗೆ ಯಾರನ್ನು ತೀರ್ಮಾನಿಸಬೇಕು, ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋದು ಗೊಂದಲಕ್ಕುಂಟಾಗ್ತದೆ. ಅದರಲ್ಲಿ ಸಪೋರ್ಟಿಂಗ್ ಆ್ಯಕ್ಟರ್, ಆ ಪೋಷಕ ನಟಾಗಿ ಸ್ಯಾಂಡಿ ಅವರು ಭಾಳ ಒಳ್ಳೆಯ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಹೀಗೆ ಮಾಡು, ಹಾಗೆ ಮಾಡು ಅನ್ನೋದು. ಒಬ್ಬ ಉತ್ತಮ ಸ್ನೇಹಿತ ಹೇಗಿರಬೇಕು ಅನ್ನೋದಕ್ಕೆ ಅವರು ನಿದರ್ಶನರಾಗಿದ್ದಾರೆ. ಅವರ ಮಾತನ್ನು ಕೂಡ ಕೇಳಿ ಇವನ ದೃಢ ಮನಸ್ಕನಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ಇದು ಚಿತ್ರದ ಒಂದು. ಮತ್ತು ನೀವು ಹೇಳಿದ ಹಾಗೆ ಆ ಫ್ಲ್ಯಾಶ್ ಬ್ಯಾಕ್, ಹಿಂದೆಗೆ ಹೋಗುವುದು ಮತ್ತು ಅದನ್ನು ಕೊನೆಯಲ್ಲಿ ಅದನ್ನು ಜೋಡಿಸುವುದು. ಆ ಜೋಡಿಸುವಂಥದ್ದು ಒಂದು ನೂಲನ್ನು ನೇಯ್ದು ಒಂದು ಬಟ್ಟೆಯನ್ನು ತಯಾರಿಸಿದ ಹಾಗೆ ಎಲ್ಲಿಯೂ ಕೂಡ ಆ ನೂಲು ಬಟ್ಟೆಯಾಗಿ ಹೊರಗೆ ಬಂದಿದೆ ಹೊರತು ನೂಲಾಗಿ ಉಳಿಯಲಿಲ್ಲ. ಅದು ಈ ಚಿತ್ರದ ವಿಶೇಷತೆ.
ನಿರೀಕ್ಷೆ ಇರಲಿಲ್ಲ ನನಗೆ. ಮಕ್ಕಳು ಪ್ರಾರಂಭದಲ್ಲಿ ಮಾಡಿದಾಗ ಏನೋ ಮಕ್ಕಳಾಟ ಅಂತ ಯೋಚನೆ ಮಾಡಿದ್ದೆ. ಆದರೂ ಒಂದು ನಿರೀಕ್ಷೆ ಇತ್ತು ಮಕ್ಕಳಲ್ಲಿ. ಯಾಕಂದರೆ ಎಳವೆಯಿಂದಲೇ ಅವರಿಗೆ ಈ ಒಂದು ಕ್ಷೇತ್ರದ ಬಗ್ಗೆ ಆಸಕ್ತಿ ಇತ್ತು. ಇವತ್ತು ನನಗೆ ಒಂದು ಸವಾಲಿತ್ತು. ಬೆಂಗಳೂರಿನಲ್ಲಿ ಪ್ರತಿಯೊಬ್ಬರು ಹೇಳ್ತೀವಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಚಲನಚಿತ್ರ ಓಡೋದಕ್ಕೆ ಸಾಧ್ಯವೇ ಇಲ್ಲ, ಒಂದು 3 ದಿವಸ ಓಡಿಸಿದ್ರೆ ಇದು ದೊಡ್ಡದು ಅಂತ ಹೇಳಿದ್ವಿ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಜನತೆ ಇದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಸುದೀರ್ಘವಾಗಿ 30 ದಿವಸಗಳ ಕಾಲ 5ನೇ ವಾರಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಖಂಡಿತವಾಗಿಯೂ ನೋಡಿರ್ತಕ್ಕಂಥವ್ರು ಯಾರಿಗೂ ಬೇಸರ ಆಗಲಿಲ್ಲ ಅನ್ನುವಂಥ ಭಾವನೆ ನನ್ನದು. ನನ್ನ ಅಪೇಕ್ಷೆ ಮತ್ತು ನನ್ನ ಮನವಿ ಏನು ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಕನ್ನಡ ಒಳ್ಳೆಯ ಚಿತ್ರ ಬಂದರೆ ಕನ್ನಡ ಚಲನಚಿತ್ರ ನೋಡ್ತಾರೆ ಅನ್ನತಕ್ಕಂಥ ಭಾವನೆಯನ್ನು ಮೂಡಿಸೋಣ, ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡೋಣ. ಇನ್ನಷ್ಟು ದಿವಸಗಳ ಕಾಲ, ಯಾಕಂದರೆ ಇವತ್ತು ಬೇರೆ ಬೇರೆ ಪರೀಕ್ಷೆಗಳ ಸಮಸ್ಯೆಗಳಿಂದ ಸಾಕಷ್ಟು ಜನಕ್ಕೆ ಇನ್ನೂ ಕೂಡ ಚಲನಚಿತ್ರ ನೋಡೋದಕ್ಕಾಗಲಿಲ್ಲ. ಎಲ್ಲರೂ ಅದನ್ನು ಹೇಳ್ತಾರೆ, ಮಕ್ಕಳಿಗೆ ಪರೀಕ್ಷೆ ಇದೆ. ಖಂಡಿತವಾಗಿ ಈಗ PUC ಪರೀಕ್ಷೆಗಳು ಮುಕ್ತಾಯಗೊಂಡಿದೆ. ಕೆಲವು ದಿವಸಗಳು ಉಳಿದ ಪ್ರಾಥಮಿಕ ಶಾಲೆಯ ಪರೀಕ್ಷೆಗಳು ಮುಕ್ತಾಯಗೊಳ್ಳುತ್ತದೆ. ಇಡೀ ಜನತೆ ದಯವಿಟ್ಟು ಒಂದು ಈ ಚಲನಚಿತ್ರ ನೋಡಿ, ಇನ್ನೊಂದಷ್ಟು ಜನಕ್ಕೆ ಅದು ಚೆನ್ನಾಗಿ ಅವರಿಗೆ ನಿಮಗೆ ಕಂಡ್ರೆ ಇನ್ನೊಂದಷ್ಟು ಜನಕ್ಕೆ ಹೇಳಿ 100 ದಿವಸಗಳ ಕಾಲ ಓಡುವಂಥ ವ್ಯವಸ್ಥೆಗಳು ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆಗಲಿ ಅನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಅವನು ಎಳವೆಯಿಂದಲೇ, ಅವನು 1ನೇ 2ನೇ ಕ್ಲಾಸಿಂದಲೇ ಅವನಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅವನಿಗೆ ಭಾಳಷ್ಟು ಸಂತೋಷ ಕೆಲಸ ಮಾಡೋದಕ್ಕೆ. ಬಹುಶಃ ಇದಕ್ಕೆ ಪೂರಕವಾಗಿರ್ತಕ್ಕ ಸಾಕಷ್ಟು ಜನಗಳನ್ನು ನಾನು ಸ್ಮರಿಸಿಕೊಳ್ಬೇಕು. ಸುಳ್ಯದಲ್ಲಿ ಅವರಿಗೆ ಸಂಗೀತ ನಮ್ಮನ್ನು ಪ್ರಾರಂಭದಲ್ಲಿ ಕಲಿಸಿರ್ತಕ್ಕಂಥ KR Gopalakrishna ಇರ್ಬೋದು, ನಾಟಕ ರಂಗದಲ್ಲಿ ಅವರಿಗೆ ತರಬೇತಿ ಮಾಡಿರ್ತಕ್ಕಂಥ ಡಾಕ್ಟರ್ ಜೀವನ್ ರಾಮ್ ಅವರು ಇರ್ಬೋದು, ಸಂಗೀತದಲ್ಲಿ ಏನನ್ನು ನಮ್ಮ KV Ramana ಅವರು ಕೂಡ ಶಾಸ್ತ್ರೀಯ ಸಂಗೀತದಲ್ಲಿ ಅವರಿಗೆ ಸಾಥನ್ನು ಕೊಟ್ಟಿದ್ದಾರೆ. ಇದರ ಜೊತೆ ಜೊತೆಗೆ ಚಿತ್ರಕಲೆಯಲ್ಲಿ ಕೂಡ ಅವರಿಗೆ ಸಾಕಷ್ಟು ಆಸಕ್ತಿ, ರಾಷ್ಟ್ರಮಟ್ಟ ಕೂಡ ನವದೆಹಲಿಯಲ್ಲಿ ಅವನು ಭಾಗವಹಿಸಿದ, ಅದಕ್ಕೆ ಕೂಡ ಅವರಿಗೆ ಪ್ರಸನ್ನ ಯುವನಾಡ್ ಮತ್ತು ಶ್ರೀಹರಿ ಬೈಂದೂರು, ಹೀಗೆ ಸಾಕಷ್ಟು ಗುರುಗಳು. ಕೀಬೋರ್ಡ್ ಪ್ರಾರಂಭದಲ್ಲಿ ಅವರಿಗೆ ಅಪೇಕ್ಷೆ ಇದ್ದಾಗ ಅವರಿಗೆ ಡಾಕ್ಟರ್ ದಿನೇಶ್ ಅವರು ಸುಳ್ಯದಲ್ಲಿ ಅವರಿಗೆ ಕೀಬೋರ್ಡ್, ಹಾಗೆ ಸಾಕಷ್ಟು ಗುರುಗಳ ಸಹಕಾರದಿಂದ ಅವನಿಗೆ ಈ ಒಂದು ಮಟ್ಟಕ್ಕೆ ತಲುಪಲಿಕ್ಕೆ ಆಯಿತು ಅನ್ನುವಂಥ ಭಾವನೆ. ಎಲ್ಲ ಗುರುಗಳಿಗೂ ಅದನ್ನು ಆ ಗುರುಗಳ ಮಾರ್ಗದರ್ಶನಕ್ಕೆ ಮುಂದೂಡಿ ಇವನಿಗೆ ಕೂಡ ಮುಂದಿನ ದಿವಸಗಳು ಒಳ್ಳೆಯದಾಗಲಿ ಅನ್ನುವಂಥ ಹಾರೈಕೆಯನ್ನು ಮಾಡ್ತಾ ಇದ್ದಾರೆ.
ನಾಯಕಿ ನಟಿ ಭಾಗವಹಿಯಲ್ಲ, ಮೇಡಮ್ ನಮ್ಮ ಜೊತೆ ಇದ್ದಾರೆ. ಮೇಡಮ್, ನೀವು ಈಗ ಪುತ್ತೂರಿಗೆ ಪ್ರಥಮ ಬಾರಿಗೆ ಬಂದಾಗ ನಿಮ್ಮ ಅನುಭವ ಹೇಗಿತ್ತು? ಸಿನಿಮಾ ಸಿನಿಮಾದಲ್ಲಿ?
ನಾನು ಎರಡನೇ ಸಲ ಬರ್ತಿರೋದು.
ನಿಮ್ಮ ಚಿತ್ರ ಹೌದಾ?
ಏನಕ್ಕೆ ಅಂದ್ರೆ ಪ್ರೆಸ್ ಮೀಟಿಗೆ ಫಸ್ಟ್ ಟೈಮ್ ಬಂದಿದ್ವಿ ಆ್ಯಂಡ್ ಇವತ್ತು ಸಕ್ಸಸ್ ಮೀಟ್ ಅನ್ನೋದಕ್ಕೆ ಬರ್ತಿದ್ದೀವಿ. Thank you.
ಮತ್ತೆ ಜನ ತುಂಬಾ ಅಭಿಪ್ರಾಯ.
ಜನ ಬಂದು ಸ್ಪರ್ಶ ಅನ್ನೋ ಕ್ಯಾರೆಕ್ಟರ್ ಹೇಳ್ತಿದ್ದಾರೆ ಅಂತ ನಮ್ಗೆ ಖುಷಿ ಆಗುತ್ತೆ. ಯಾಕಂದ್ರೆ ನಾವೆಲ್ಲೋ ಒಂದು ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದ್ದೀವಿ ಅನ್ನೋ
ಇನ್ನು ಮುಂದೆ ಚಿತ್ರಗಳಲ್ಲಿ ನಿಮ್ಮ ನಿರೀಕ್ಷೆ?
ಮಾಡ್ಬೋದು.
ತಾವು ಈ ಹಿಂದೆ ಕೆಲವು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದೀರಿ, ಯಾವ್ದಾದ್ರು?
ಕನ್ನಡದ
ಮುಂದೆ ನಿಮ್ಮ ಈ ಸಿನಿಮಾ ಇದು ಚಿತ್ರದ ಹೇಗೆ ಮುಂದೆ ಯಾವ ಚಿತ್ರಗಳಲ್ಲಿ ಅಭಿನಯಿಸಬೇಕು ಅಂತ ಹೇಳಿ
ಒಂದು ಒಳ್ಳೆ ಸಿನಿಮಾ ಬಂದ್ರೆ.
ಅಭಿಪ್ರಾಯ ಏನು ಸರ್?
ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಮ್ಗೆ ಈ ಮಟ್ಟಿನ ಒಂದು ರೆಸ್ಪಾನ್ಸ್ ಬರ್ಬೋದು ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಈ ಮಟ್ಟಿನ ರೆಸ್ಪಾನ್ಸ್ ಬರ್ಬೋದು ಅಂತ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಫಸ್ಟ್ 3 ಡೇಸ್ ಕಳೆದು ನಾಲ್ಕನೇ ದಿನಕ್ಕೆ ಹೋದ್ರೇನೆ ಅದೊಂದು ಸಾಧನೆ ಆಗುತ್ತೆ, ನಮ್ಗೆ ಅಷ್ಟು ದೊಡ್ಡ ಇದಾಗ್ತದೆ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಈ ನಮ್ಮ ಸುಳ್ಯದವರು, ಪುತ್ತೂರಿನವರು ಇಲ್ಲಿವರೆಗೂ ನಮ್ಮನ್ನ ಕರ್ಕೊಂಡು ಬಂದಿದ್ದಾರೆ. ಅದು ಎಲ್ಲ ನಮ್ಮ ಸಕ್ಸಸ್ ಅಥವಾ ನಮ್ದು ಏನೇ ಇದ್ರೂ ನಮ್ಮ ತಂಡಕ್ಕೆ ಹಾಗೆ ನಮ್ಮ ಜನತೆಗೆ, ಆಡಿಯನ್ಸ್ಗೆ ಅದು ಸಲ್ಲುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಸುಳ್ಯದ ಹೈಯೆಸ್ಟ್ ಜನ ನನಗೆ ಸಿಕ್ಕದವರೆಲ್ಲ ಮೂವಿ ನೋಡಿದ್ವಿ, ಚೆನ್ನಾಗಿದೆ ಅಂತ ಹೇಳ್ತಾ ಇರೋದ್ರಿಂದ ಅವರಿಂದ ನಾನು ಇಲ್ಲಿವರೆಗೆ ಬರ್ಲಿಕ್ಕೆ ಸಾಧ್ಯ ಆಯ್ತು. ಹಾಗಾಗಿ ಎಲ್ರಿಗೂ ಈ ಮೂಲಕ ನಾನು thanks ಹೇಳಿ.
ಸರ್, ಈಗ ರಾಜ್ಯದ ಇತರ ಭಾಗದಲ್ಲಿ ಯಾವ ರೀತಿ ಇದೆ?
ನಾವು ಎಲ್ಲೆಲ್ಲಿ ನಾವು ತುಂಬಾ ಕಮ್ಮಿ ಜಾಗದಲ್ಲಿ ರಿಲೀಸ್ ಮಾಡಿದ್ವಿ. ಬೆಂಗಳೂರು, ಶಿವಮೊಗ್ಗ, ಮೈಸೂರು, ಪುತ್ತೂರು, ಮಂಗಳೂರು. ಸೊ ನಾವು 2 ವಾರದವರೆಗೂ ಬೇರೆ ಎಲ್ಲ ಕಡೆಗಳಲ್ಲಿ ತುಂಬಾ ಚೆನ್ನಾಗಾಯ್ತು. ಅದಾದ್ಮೇಲೆ ಈ ನಮ್ಮ ಸಿನಿಮಾದ ಟ್ರಾಫಿಕ್ ಇಂದ, ಅಂದ್ರೆ ಒಂದು ವಾರದಲ್ಲೇ ಒಂದು 12ರಿಂದ 14 ಸಿನಿಮಾಗಳು ಬರ್ತಾ ಇದ್ದಿದ್ರಿಂದ ನಮಗೆ ಸ್ಕ್ರೀನ್ಗಳು ಸ್ವಲ್ಪ ಕಡಿಮೆ ಆಗ್ತಾ ಹೋಯ್ತು. ಬಟ್ ಪುತ್ತೂರು, ಬೆಂಗಳೂರು, ಶಿವಮೊಗ್ಗ ಇಲ್ಲೆಲ್ಲ ತುಂಬಾ ಒಳ್ಳೆ ಒಂದು ರೆಸ್ಪಾನ್ಸ್ ಬಂತು. ಅಲ್ಲಿ ಜನಗಳು ಮತ್ತೆ ಮತ್ತೆ ಬಂದವರೇ 2-3 ಸರಿ ನೋಡಿದವರೆಲ್ಲ ಇದ್ರು. ಸೊ ಹಾಗಾಗಿ ಬೆಂಗಳೂರು, ಅದರಲ್ಲೂ ಬೆಂಗಳೂರು, ಪುತ್ತೂರು ತುಂಬಾ ನಮ್ಗೆ ಇವತ್ತಿಗೂ ಸಿನಿಮಾ ಓಡ್ತಿದೆ, ತುಂಬಾ ಖುಷಿ.
ನಾನೀಗ ಕೆಲವು ಜನರ ಅಭಿಪ್ರಾಯ ಕೇಳಿದೆ, 2-3 ಸತಿ ನೋಡಿ ಬಂದವರು ಕೂಡ ಬರ್ತಾ ಇದ್ದಾರೆ.
ಹೌದು ಹೌದು ಹೌದು. ಅದು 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 ಈಗಿನ ಒಂದು ಟೈಮಲ್ಲಿ ತುಂಬಾ ದೊಡ್ಡ ವಿಚಾರ ಅಂತ ಅನ್ಕೊಳ್ತೇವೆ. ಯಾಕಂದ್ರೆ ಒಂದು ಒಮ್ಮೆ ಯಾರೋ ಮಾಡಿದ್ದಾರೆ ನಮ್ಮವರು ಅಂತ ಹೋಗೋ ಈ ಟೈಮಲ್ಲಿ 2-3 ಸರಿ ನೋಡ್ತಾರೆ ಅಂದ್ರೆ ಅವ್ರಿಗೆ ಅದು ಅಷ್ಟು ಇಷ್ಟ ಆಗಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಸೊ ಅದೊಂದು ನಮ್ಮ ನಾವು ಅದೃಷ್ಟ ಅಂತಾನೆ ಹೇಳ್ಬೋದು.
ಸರ್, ಮುಂದಿನ ಯೋಜನೆಗಳೇನಾದ್ರು?
ಖಂಡಿತ ಇದೆ. ಸ್ವಲ್ಪ ನಿಧಾನಕ್ಕೆ, ಅಂದ್ರೆ ಇಲ್ಲಿ ನಮ್ಗೆ ಆಗಿರೋ ಎಕ್ಸ್ಪೀರಿಯನ್ಸ್ ನ ಎಲ್ಲ ಅದನ್ನ ಒಂದು ಒಟ್ಟು ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಪ್ಲಾನ್ ಮಾಡಿ ಜನಕ್ಕೆ ಇನ್ನೂ ಹೇಗೆ ತಲುಪ್ಬೋದು, ಜನರ ಮೈಂಡ್ ಸೆಟ್ ಒಂದಷ್ಟು ನಮ್ಗೆ ಅರ್ಥ ಆಗಿರೋದ್ರಿಂದ ಮುಂದೆ ಯಾವ ತರದ ಕತೆ ತಗೊಳ್ಬೇಕು, ಯಾವ ತರ ಅದನ್ನ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆಗಳು ನಡೀತಾ ಇದೆ. ಆದಷ್ಟು ಬೇಗ ನೆಕ್ಸ್ಟ್ ಪ್ರಾಜೆಕ್ಟ್ಗಳನ್ನ ಶುರು ಮಾಡ್ತೀವಿ.